ದೂರ್ವಾಸ ಮಹರ್ಷಿಗಳು ಪರಮೇಶ್ವರನ ಅಂಶಾವತಾರ. ಒಮ್ಮೆ ಅವರು ಭೂಮಿನಲ್ಲಿ ಸಂಚಾರ ಮಾಡ್ತಾ ಇದ್ದಾಗ ಒಬ್ಬ ವಿದ್ಯಾಧರೆ ತನ್ನ ಕೈಯಲ್ಲಿ ಒಂದು ದಿವ್ಯವಾದಂತಹ ಹೂವಿನ ಮಾಲೆಯನ್ನು ಹಿಡಿದು ಸಂಚಾರ ಮಾಡ್ತಿರೋದನ್ನು ನೋಡ್ತಾರೆ. ಆ ಹೂವಿನ ಮಾಲೆ ಸಂತಾನಕ ಅನ್ನುವಂತಹ ಒಂದು ವಿಶೇಷವಾದ ಹೂವಿನಿಂದ ಕಟ್ಟಲ್ಪಟ್ಟಿರುತ್ತೆ. ಅದರ ಸುಗಂಧ ಇಡೀ ಅರಣ್ಯನೆಲ್ಲ ವ್ಯಾಪಿಸಿರುತ್ತೆ. ಅಲ್ಲಿದ್ದಂತಹ ಅರಣ್ಯವಾಸಿಗಳು ಕೂಡ ಒಂದು ರೀತಿಯ ಸಂತೃಪ್ತಿಯಿಂದ ಆ ಸುಗಂಧನ ಆಗ್ರಾಣಿಸ್ತಾ ಇರ್ತಾರೆ. ದೂರ್ವಾಸರು ಆ ಮಾಲೆಯ ಕಡೆಗೆ ಆಕರ್ಷಿತರಾಗ್ತಾರೆ. ಅವರು ಆ ವಿದ್ಯಾಧರನ ಕೇಳ್ತಾರೆ, ಆ ಹೂಮಾಲೆಯನ್ನು ನನಗೆ ಕೊಡು ಅಂತ. ಅತ್ಯಂತ ರೂಪವತಿಯಾದಂತಹ ಅವಳು ಗೌರವದಿಂದ ಮುನಿಗೆ ವಂದಿಸಿ ಆ ಮಾಲೆನ ಅವರಿಗೆ ಅರ್ಪಣೆ ಮಾಡ್ತಾಳೆ. ದೂರ್ವಾಸರು ಆ ಮಾಲೆನ ತಮ್ಮ ಶಿರಸ್ಸಿನಲ್ಲಿ ಧರಿಸ್ತಾರೆ. ಹಾಗೆ ಭೂಮಿನ ಸಂಚಾರ ಮಾಡ್ತಾ ಇರ್ತಾರೆ. ಹೀಗಿರುವಾಗ ಒಂದು ಸಲ ಏನಾಗುತ್ತೆ ಅಂದರೆ, ಶಚೀಪತಿಯಾದಂತಹ ಇಂದ್ರ, ದೇವರಾಜ ಇಂದ್ರ ಏನಿದ್ದಾನೆ, ಆತ ತನ್ನ ಐರಾವತದ ಮೇಲೆ ಕೂತ್ಕೊಂಡು ದೇವತೆಗಳ ಜೊತೆ ಬರ್ತಾ ಇರ್ತಾನೆ. ದೂರ್ವಾಸ ಮಹರ್ಷಿಗಳು ಆತನ ನೋಡಿದಾಗ ತಮ್ಮ ಶಿರಸ್ಸಿನಲ್ಲಿದ್ದಂತಹ ಮಾಲೆನ ದೇವರಾಜನ ಕಡೆಗೆ ಎಸೀತಾರೆ. ಆ ಇಂದ್ರ ಅದನ್ನು ಹಿಡ್ಕೊಂಡು ಐರಾವತದ ತಲೆ ಮೇಲೆ ಇಡ್ತಾನೆ ಅದನ್ನು. ಕೈಲಾಸ ಪರ್ವತದಲ್ಲಿ ಗಂಗಾ ನದಿ ಕಂಡ ಹಾಗೆ ಆ ಮಾಲೆ ಐರಾವತದ ತಲೆ ಮೇಲೆ ಕಾಣ್ತಾ ಇರುತ್ತೆ. ಆ ಮಾಲೆ ಏನಿದೆ ಅದರ ಸುಗಂಧದಿಂದ ಆಕರ್ಷಿತವಾದಂತಹ ಆನೆ ತನ್ನ ಸೊಂಡಲಿನಿಂದ ಆ ಹೂಮಾಲೆನ ಎಳ್ಕೊಂಡು ಅದನ್ನು ಆಘ್ರಾಣಿಸಿ ಅದನ್ನು ಭೂಮಿಗೆ ಎಸ್ದು ಬಿಡುತ್ತೆ. ಇದರಿಂದ ದೂರ್ವಾಸರಿಗೆ ಬಹಳ ಕೋಪ ಬರುತ್ತೆ. ಕೋಪ ಬಂದು ಹೀಗೆ ಹೇಳ್ತಾರೆ, ಐಶ್ವರ್ಯಮದ ದುಷ್ಟಾತ್ಮಾನ್ ಅತಿಸ್ತಬ್ಧೋಸಿ ವಾಸವ ಶ್ರಿಯೋದಾಮಸೃಜಂ ಯಸ್ತ್ವಂ ಮದ್ದತ್ತಾಂ ನಾಭಿನಂದಸಿ. ಎಲೆ ಇಂದ್ರ, ನೀನು ಐಶ್ವರ್ಯದ ಅಹಂಕಾರದಿಂದ ದೂಷಿತನಾಗಿದ್ಯಾ, ನಿನ್ನ ಮನಸ್ಸು ದೂಷಿತವಾಗಿದೆ, ನೀನು ಬಹಳ ದುರಹಂಕಾರಿಯಾಗಿದೆಯಾ. ಈ ಮಾಲೆ ಲಕ್ಷ್ಮಿಯ ವಾಸಸ್ಥಾನ, ಇದನ್ನು ನಾನು ನೀಡಿದ್ದೀನಿ, ಆದರೂ ಇದನ್ನು ನೀನು ಅನಾದರದಿಂದ ನೋಡ್ತಾ ಇದೆಯಾ. ನೀನು ಸಂತೋಷದಿಂದ ಇದನ್ನು ಸ್ವೀಕರಿಸಿ ಇದು ಪ್ರಸಾದ ಅಂತ ಹೇಳಲಿಲ್ಲ, ನಿನ್ನ ಶಿರಸ್ಸಿನಲ್ಲಿಯೂ ಕೂಡ ನೀನು ಅದನ್ನು ಧರಿಸಲಿಲ್ಲ, ನಾನು ನೀಡಿದ ಈ ಮಾಲೆಯನ್ನು ನೀನು ಸ್ವಲ್ಪವೂ ಗೌರವಿಸಲಿಲ್ಲ, ಆದ್ದರಿಂದ ನಿನ್ನ ಮೂರು ಲೋಕದ ಅಧಿಪತ್ಯದ ಸಂಪತ್ತು ನಾಶವಾಗುವುದು ಅಂತ ಹೇಳಿ ಶಾಪ ಕೊಟ್ಬಿಡ್ತಾರೆ. ನಾನೊಬ್ಬ ಸಾಮಾನ್ಯ ಬ್ರಾಹ್ಮಣ ಅಂತ ಭಾವಿಸಿ ನೀನು ಅಹಂಕಾರದಿಂದ ಕೂಡಿದ್ಯಾ, ನನ್ನ ವಿಷಯದಲ್ಲಿ ಅಪಮಾನ ಮಾಡಿದ್ಯಾ, ಐರಾವತದ ಮೂಲಕ ಅದನ್ನು ಭೂಮಿಗೆ ಬೀಳೋ ಥರ ಮಾಡಿದ್ಯಾ ಅನ್ನೋದು ಅವರ ಕೋಪ. ಈಗ ನಿನ್ನ ತ್ರಿಲೋಕದ ಐಶ್ವರ್ಯವು ಕೂಡ ನಾಶ ಆಗುತ್ತೆ, ಇದು ನನ್ನ ಶಾಪ ಅಂತ.
ಈಗ ಇವತ್ತಿನ ದಿನಗಳಲ್ಲಿ ಸಹ ನಾವು ಅನೇಕರು ಒಂದು ಐಶ್ವರ್ಯ ಮದದಿಂದ ತಮ್ಮ ಸ್ನೇಹಿತರನ್ನು, ಬಂಧುಗಳನ್ನು ಅವಮಾನ ಮಾಡುವುದನ್ನು ನಾವು ಕಾಣ್ತಲೇ ಇರ್ತೀವಿ. ಈ ದೂರ್ವಾಸರ ಶಾಪದಿಂದ ಭೀತನಾದಂತಹ ಇಂದ್ರ ಐರಾವತದಿಂದ ಕೆಳಗಿಳಿದು ಬಂದು ಪಶ್ಚಾತ್ತಾಪದ ಮಾತುಗಳನ್ನು ಆಡ್ತಾನೆ. ಅವರನ್ನು ಕ್ಷಮೆ ಕೂಡ ಕೇಳ್ತಾನೆ. ಆದರೆ ದೂರ್ವಾಸರು ಅವನ ಕ್ಷಮೆಯನ್ನು ಸ್ವೀಕರಿಸಲ್ಲ. ಅವ್ರು ಹೇಳ್ತಾರೆ, ನನ್ನಲ್ಲಿ ಕ್ಷಮಿಸುವ ಗುಣ ಇಲ್ಲ, ಕ್ಷಮೆ ನೀಡೋಕ್ಕೆ ಅಂತಲೇ ಬೇರೆ ಋಷಿಗಳಿದ್ದಾರೆ. ಈ ಥರ ನಿನಗೆ ಕ್ಷಮೆ ಕೊಟ್ಟು ಕೊಟ್ಟು ಈ ಗೌತಮರು, ವಸಿಷ್ಠರು ಇಂತಹ ಋಷಿಗಳು ನಿನ್ನ ಅಹಂಕಾರನ ಹೆಚ್ಚಿಸಿದ್ದಾರೆ. ನನ್ನ ಜಟೆ ಮತ್ತು ಹುಬ್ಬು ಗಂಟಕ್ಕಿದ್ದ ಮುಖ ಅದನ್ನು ನೋಡಿದ ಮೇಲೆ ಮೂರು ಲೋಕದಲ್ಲಿ ಹೆದರಲ್ಲ ಅಂತ ಯಾರೂ ಇಲ್ಲ. ಅದು ನೋಡಿದ ಮೇಲೆ ಎಲ್ಲರೂ ಹೆದರಲೇಬೇಕು. ಇನ್ನು ಹೆಚ್ಚಿಗೆ ಮಾತಾಡಿ ಪ್ರಯೋಜನ ಇಲ್ಲ. ನಾನು ನಿನ್ನನ್ನು ಕ್ಷಮಿಸುವುದಿಲ್ಲ, ನನ್ನನ್ನು ಸಮಾಧಾನ ಮಾಡುವಂತಹ ಪ್ರಯತ್ನ ಮಾಡಬೇಡ ನೀನು, ಅದು ವ್ಯರ್ಥ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾರೆ. ಅವತ್ತಿಂದ ಏನಾಗುತ್ತೆ ಈ ಶಾಪದ ಫಲವಾಗಿ ಅಂದರೆ, ತ್ರಿಲೋಕಗಳು ಐಶ್ವರ್ಯರಹಿತ ಆಗುತ್ತೆ. ಈ ಗಿಡ ಮರ ಬಳ್ಳಿಗಳೆಲ್ಲ ಒಣಗಿ ಹೋಗುತ್ತೆ. ಒಂದು ರೀತಿ ಬರ ಪರಿಸ್ಥಿತಿ ಇದ್ದಂಗೆ. ಯಜ್ಞಗಳು ನಿಂತು ಹೋಗುತ್ತೆ, ತಪಸ್ವಿಗಳು ತಪಸ್ಸನ್ನು ನಿಲ್ಲಿಸ್ಬಿಡ್ತಾರೆ, ದಾನ ಧರ್ಮಗಳು ನಿಂತು ಹೋಗುತ್ತೆ. ಈಗ ಜನ ಎಲ್ಲ ಲೋಭದಿಂದ ಕೂಡಿರ್ತಾರೆ. ಹಾಗಾಗಿ ಆ ಲೋಭದಿಂದ ಕೂಡಿರುವುದರಿಂದ ಅವರ ಸಾಮರ್ಥ್ಯ ಕೂಡ ಕಡಿಮೆ ಆಗಿಬಿಡುತ್ತೆ. ಮತ್ತು ಹೀನವಾದ ವಸ್ತುಗಳಲ್ಲಿ ಜನರ ಆಸಕ್ತಿಯೂ ಹೆಚ್ಚಾಗುತ್ತೆ. ಈ ಐಶ್ವರ್ಯ, ಸಂಪತ್ತು, ಸಮೃದ್ಧಿ ಇವುಗಳಿಲ್ಲ ಅಂದಮೇಲೆ ಬಲಶೌರ್ಯಗಳು ಇರಲ್ಲ. ಹಾಗಾಗಿ ಅಂಥ ಮನುಷ್ಯರಿಗೆ ಏನು ಸಿಗುತ್ತೆ ಅಂದರೆ ಅವಮಾನವೇ ಗತಿ. ಅವನು ಎಷ್ಟೇ ಪ್ರಸಿದ್ಧ ಆದರೂ ಕೂಡ ಮೊದಲು ಈ ಸಂಪತ್ತು ಐಶ್ವರ್ಯ ಇಲ್ಲ ಅಂದಾಗ ಅವಮಾನವನ್ನು ಎದುರಿಸುವಂತಹ ಪ್ರಸಂಗಗಳು ತುಂಬ ಬರ್ತಾ ಇರುತ್ತೆ. ಅಂತಹ ಮನುಷ್ಯರಿಗೆ ಬುದ್ಧಿ ಕೂಡ ವಿಕಲ ಆಗುತ್ತೆ. ಇಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ ರಾಕ್ಷಸರು, ಇದೇ ಅವಕಾಶ ಅಂತ ಹೇಳಿ ದೇವತೆಗಳ ವಿರುದ್ಧ ಯುದ್ಧ ಸಾರ್ತಾರೆ. ಯುದ್ಧದಲ್ಲಿ ದೇವತೆಗಳು ಸೋತು ಆ ಬ್ರಹ್ಮನ ಬಳಿ ಬಂದು ಶರಣಾಗತರಾಗ್ತಾರೆ. ನಡೆದ ಘಟನೆಯನ್ನು ಬ್ರಹ್ಮನಿಗೆ ವಿವರಿಸ್ತಾರೆ. ಆಗ ಬ್ರಹ್ಮ ಅವ್ರಿಗೆ ಹೇಳ್ತಾನೆ, ತನ್ನನ್ನು ಆಶ್ರಯಿಸಿ ಬಂದಂಥವರ ಕಷ್ಟಗಳನ್ನು ಪರಿಹಾರ ಮಾಡೋದು ಯಾರಪ್ಪ ಅಂದರೆ ಮಹಾವಿಷ್ಣು. ನಾವು ಅವನ ಬಳಿ ಹೋಗೋಣ ಅಂತ ಹೇಳಿ ಅವರನ್ನೆಲ್ಲ ಕರ್ಕೊಂಡು ವಿಷ್ಣುವಿನ ಬಳಿ ಬರ್ತಾರೆ. ಅವರೆಲ್ಲ ಬಂದು ವಿಷ್ಣುವಿನ ಸ್ತೋತ್ರ ಮಾಡ್ತಾರೆ. ನಮೋ ನಮೋ ವಿಶೇಷತ್ವಂ ತ್ವಂ ಬ್ರಹ್ಮ ತ್ವಂ ಪಿನಾಕದೃಕ್ ಇಂದ್ರತ್ವಂ ಅಗ್ನಿಃ ಪವನೋ ವರುಣಃ ಸವಿತಾ ಯಮಾಃ ವಸವೋ ಮರುತಃ ಸಾಧ್ಯ ವಿಶ್ವೇ ದೇವಗಣಃ ಭವಾನ್ ಯೋ ಅಯಂ ತವಾಗ್ರತೋ ದೇವ ಸಮೀಪಂ ದೇವತಾಗಣಃ ಸತ್ವಮೇವ ಜಗತ್ ಸೃಷ್ಟ ಯತಃ ಸರ್ವಾಗತೋ ಭವಾನ್. ಅಂದರೆ ಪ್ರಭು, ನಿನಗೆ ಪುನಃ ಪುನಃ ನಮಸ್ಕಾರಗಳು. ನೀನೇ ಬ್ರಹ್ಮ, ನೀನೇ ಶಿವ, ನೀನೇ ಇಂದ್ರ, ಅಗ್ನಿ, ವಾಯು, ವರುಣ, ಸೂರ್ಯ, ಯಮ, ವಸುದೇವತೆಗಳು, ಎಲ್ಲ ಗಣಗಳು ನೀನೇ ಆಗಿದೆಯಾ. ಇಲ್ಲಿರುವ ಎಲ್ಲ ಜೀವಿಗಳು ನಿನ್ನಿಂದಲೇ ಸೃಷ್ಟಿಯಾಗಿದೆ. ಪ್ರಪಂಚವೇ ಒಂದು ನಿನ್ನ ಸ್ವರೂಪ. ಈಗ ನಾವು ದೈತ್ಯರಿಂದ ಸೋತಿದ್ದೀವಿ, ಆರ್ತರಾಗಿದ್ದೀವಿ, ಅಂದರೆ ದುಃಖ ಆಗಿದೆ ನಮಗೆ, ನಿನ್ನ ಹತ್ರ ಬಂದಿದ್ದೀವಿ, ನಿನಗೆ ಶರಣಾಗತರಾಗಿದ್ದೀವಿ, ನೀನು ನಮ್ಮನ್ನು ಕಾಪಾಡು ಅಂತ ಪ್ರಾರ್ಥನೆ ಮಾಡ್ತಾರೆ. ಆಗ ವಿಷ್ಣು ಹೇಳ್ತಾನೆ, ನಾನು ನಿಮ್ಮ ತೇಜಸ್ಸನ್ನು ಹೆಚ್ಚುವಂತೆ ಮಾಡ್ತೀನಿ, ನಾನು ಹೇಳದಂತೆ ನೀವು ಮಾಡಿ, ಅಮೃತ ಪ್ರಾಪ್ತಿಗಾಗಿ ಪ್ರಯತ್ನ ಮಾಡಿ. ಮೊದಲು ನೀವು ಸಮಸ್ತ ಮೂಲಿಕೆಗಳನ್ನು ತಂದು ಕ್ಷೀರ ಸಮುದ್ರದಲ್ಲಿ ಹಾಕಿ, ಈ ಮಂದರಗಿರಿಯನ್ನೇ ಕಡಗೋಲನ್ನಾಗಿ ಮಾಡ್ಕೊಳ್ಳಿ, ವಾಸುಕಿನ ಕಡೆಯುವ ಹಗ್ಗವನ್ನಾಗಿ ಮಾಡ್ಕೊಳ್ಳಿ, ಸಮುದ್ರನ ಕಡೀರಿ. ಈ ಕಾರ್ಯದಲ್ಲಿ ನಾನು ನಿಮಗೆ ಸಹಾಯ ಮಾಡ್ತೀನಿ ಅಂತ ಹೇಳಿ ಅಭಯ ಕೊಡ್ತಾನೆ. ಈ ರೀತಿಯಾಗಿ ಸಮುದ್ರ ಮಂಥನ ಆಗುತ್ತೆ. ಸಮುದ್ರ ಮಂಥನದ ನಂತರ ಏನಾಯಿತು? ದೂರ್ವಾಸರ ಶಾಪದಿಂದ ಮೂರು ಲೋಕಗಳಲ್ಲಿ ಉಂಟಾದ ಪರಿಸ್ಥಿತಿ ಸರಿ ಹೋಯ್ತಾ? ಸಮುದ್ರ ಮಂಥನದಿಂದ ಆದ ಪರಿಣಾಮಗಳೇನು ಅನ್ನೋ ಕಥೆನ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ.